ಅತಿ ಪುರಾತನ ಇತಿಹಾಸ ಇರುವ ಅಂದಾಜು ಎಂಟುನೂರು ವರ್ಷದ ಹಿಂದಿನ ನಮ್ಮ ಪುತ್ತೆ ಸೋಮನಾಥೇಶ್ವರ ದೇವಸ್ಥಾನ. ಇದರ ಬ್ರಹ್ಮಕಲಶವು ಈ ತಿಂಗಳು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಪ್ರಾರಂಭ ಆಗಿ ಐದನೇ ತಾರೀಕಿನ ದಿವಸ ಮಾರ್ಚ್ ಐದಕ್ಕೆ ಪ್ರತಿಷ್ಠೆಯಾಗಿ ಆರನೇ ತಾರೀಕಿನ ದಿವಸ ಬ್ರಹ್ಮಕಲಶ ಭಾಳ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಆರನೇ ತಾರೀಕಿನ ದಿವಸ ಧರ್ಮಾಧಿಕಾರಿ ನಮ್ಮ ಧರ್ಮಸ್ಥಳದ ಕಾವಂದರು ಕೂಡ ಆ ದಿವಸ ಭಾಗವಹಿಸುವಂಥ ಕಾರ್ಯಕ್ರಮ ಈಗಾಗಲೇ ಭಾಳ ಸುಂದರವಾಗಿ ಸಾರ್ವಜನಿಕರ ಎಲ್ಲರ ಸಹಕಾರದಿಂದ ಎಲ್ಲ ಕಟ್ಟಡದ ರಚನೆ, ಗರ್ಭಗುಡಿಯ ರಚನೆ ಎಲ್ಲವೂ ಭಾಳ ಸುಸೂತ್ರವಾಗಿ ನಡೀತಾ ಇದೆ. ಇಡೀ ಊರಿಗೆ ಊರೇ ಜನರೆಲ್ಲರೂ ಭಾಳಷ್ಟು ಸಿದ್ಧತೆ ಹಾಕ್ಕೊಂಡು ಇದನ್ನೆಲ್ಲ ಕಾಯ್ತಾ ಇದ್ದಾರೆ. ಇಡೀ ಬ್ರಹ್ಮಕಲಶದಲ್ಲಿ ಇಪ್ಪತ್ತೆಂಟು ತಾರೀಕಿನಿಂದ ನಾಡ್ದು ಏಳು ತಾರೀಕಿನವರೆಗೆ ಆಗುವಂಥ ಎಲ್ಲ ಸಂಜೆಯ ಸಭಾ ಕಾರ್ಯಕ್ರಮಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಪ್ರತಿಯೊಂದರಲ್ಲೂ ತಾವುಗಳು ಭಾಗವಹಿಸಬೇಕು ಎಂಬುದು ನಮ್ಮ ಒಂದು ವಿನಮ್ರವಾಗಿ ನಿಮ್ಮಲ್ಲಿ ವಿನಂತಿ.